ಹಲೋ ಹಾಲ್, ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ. ಸೊ ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಏನಪ್ಪ ಅಂದರು ಅಂದರೆ ನಮ್ಮ ಒಂದು ಆಡಿಯನ್ಸ್ ಅಥವಾ ನಮ್ಮ ವ್ಯೂವರ್ಸ್ ರಿಕ್ವೆಸ್ಟ್ ಮೇರೆಗೆ ಈ ಒಂದು ಹೊಸ ಟ್ಯಾಕ್ tractor ಅಂತ ಏನು ಹೇಳ್ತೀವಿ, ಸ್ವರಾಜ್ ಅವ್ರದ ಕೋಡ್ tractor ಬಗ್ಗೆ ಮಾತಾಡೋಣ. ಸೊ ಆಲ್ರೆಡಿ ಅನೇಕ ವಿಡಿಯೋಗಳು ಹರಿದಾಡ್ತಿದೆ ಯೂಟ್ಯೂಬಲ್ಲಿ, ಸೊ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇದು ಒಂದು ಇನ್ಫಾರ್ಮೇಷನ್ಸು ನಿಮಗೋಸ್ಕರ. ಈ ಮಾಮೂಲಿ ಸಾಮಾನ್ಯವಾಗಿ ಸುಮ್ಮನೆ ಒಂದು ವಿಡಿಯೋ ಅಥವಾ ರನ್ನಿಂಗ್ ವಿಡಿಯೋ ಹಾಕೋದು ನನಗಿಷ್ಟ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ಈ ರೀತಿ ಕಂಪ್ಲೀಟ್ ಡೀಟೇಲ್ಸು ನಿಮ್ಮ ಮುಂದೆ ತಿಳಿಸ್ಬೇಕು ಅಂತ ನಾನು ಈ ವಿಷಯನ ನಿಮ್ಮ ಮುಂದೆನೇ ತಂದಿದ್ದೀನಿ. ಅಂದರೆ ಸ್ವರಾಜ್ ಈ ಕೋಡ್ tractor ನ ವಿಶೇಷತೆಗಳೇನು, ಇದನ್ನು ಏನಕ್ಕೆಲ್ಲ ಯೂಸ್ ಮಾಡ್ಬೋದು, ಹಾಗೂ ಮುಖ್ಯವಾಗಿ ಇದರದ್ದು ಕೆಪಾಸಿಟಿ, ಇದೆಲ್ಲದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಅಂದರೆ ಸಿಂಪಲ್ಲಾಗಿ ವಿಡಿಯೋಗಳು ತುಂಬಾ ಇದೆ, ಅಂದರೆ ಶಾರ್ಟ್ ವಿಡಿಯೋಸು. ಸೊ ಅದು ಬೇಡ ಅಂತಲೇ ನಾನು ನಿಮಗೋಸ್ಕರ ಈ ರೀತಿಯಾಗಿ ಟೆಕ್ನಿಕಲ್ಲಿ ಟೆಕ್ನಿಕಲಿ ಏನೇನು ಈ ಒಂದು ಫೀಚರ್ಸು ಈ ಒಂದು ಅಂದರೆ ಟ್ರ್ಯಾಕ್ಟ್ರಲ್ಲಿ ಇದೆ, ನಮಗೆ ಅನುಕೂಲ ಇದೆ ಅಂತ ನೋಡೋಣ. ಸೊ ಹಲವಾರು ಮಾಹಿತಿ ನಿಮಗೆ ಆಲ್ರೆಡಿ ತಿಳಿಸ್ತಾ ಬಂದಿದ್ದೀನಿ. ಅದೇ ರೀತಿ ಇದು ಒಂದು ಜನರಲ್ ಸಾಮಾನ್ಯ ಮಾಹಿತಿ ಸ್ನೇಹಿತರೆ. ಸೊ ಈ ವಿಷಯ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಷಯ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಸೊ ನಮಗೆಲ್ಲ ಗೊತ್ತೇ ಇದೆ, ಅಗ್ರಿಕಲ್ಚರಲ್ಲಿ ಇವತ್ತಿನ ದಿನಗಳಲ್ಲಿ ಆಟೋಮೇಷನ್ ಅಥವಾ ಯಾಂತ್ರೀಕರಣ ಅನ್ನೋದು ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಅಂದರೆ ಯಾಕೆಂದರೆ ನಮಗೆ ಗೊತ್ತು, ಜನ ಸಿಗಲ್ಲ, ಆಳು ಸಿಗಲ್ಲ, ಮತ್ತು ಕಷ್ಟಪಟ್ಟು ಮಾಡೋದು ತುಂಬಾ ಕಷ್ಟ ಆಗ್ತಾಯಿದೆ. ಹಾಗಾಗಿ ಎಲ್ಲ ದೊಡ್ಡ ಟ್ರ್ಯಾಕ್ಟರ್ಗಳಿಗಿಂತ ಈ ಒಂದು ಸಾಮಾನ್ಯ tractor ಅಂತ ಏನು ಹೇಳ್ತೀವಿ, ಚಿಕ್ಕ tractor, ಹಾಗೂ ಇದು ಎಂಜಿನ್ ಕೆಪಾಸಿಟಿ ಅಂದರೆ ಹದಿನೇಳು ಎಚ್ ಪಿಗಿಂತ ಕಡಿಮೆ ಅಥವಾ ಹದಿನೇಳು ಎಚ್ ಪಿ ಇರುವಂತಹ tractor. ಈ tractor ವಿಶೇಷತೆಗಳನ್ನ ತಿಳ್ಕೊಳ್ತಾ ಹೋಗೋಣ. ಮತ್ತು ಇದ್ರ ಪ್ರೈಸು ಸಹ ಬಿಲೋ ಎರಡು ಲಕ್ಷ ಅಥವಾ ಒಂದು ಲಕ್ಷದ ಅರವತ್ತು ಸಾವಿರ ಅಂತ ಕೇಳಬಂದಿದೆ ಸ್ನೇಹಿತರೆ. ಈಗ ಆಲ್ರೆಡಿ ಇದು ಡೀಲರ್ಶಿಪ್ಪಿಗೆ ಬರ್ತಾ ಇದೆ, ಬಂದಿದೆ ಸುಮಾರು ಕಡೆ. ನೋಡೋಣ ಏನು ಮುಖ್ಯವಾಗಿ ಇದ್ರ ವಿಶೇಷತೆ ಏನಪ್ಪ ಅಂದರೆ, ಕಡಿಮೆ ಅಗಲ, ಡ್ಯುಯಲ್ ಗ್ರೌಂಡ್ ಕ್ಲಿಯರೆನ್ಸ್ ಅಂದರೆ ಎರಡು ಡ್ರೋ ಗ್ರೌಂಡ್ ಕ್ಲಿಯರೆನ್ಸ್ ಇರುತ್ತೆ ಇದಕ್ಕೆ. ಕಡಿಮೆ ಟರ್ನಿಂಗ್ ರೇಡಿಯಸ್ ಅಂದರೆ ನೀವು ಕಡಿಮೆ ಜಾಗದಲ್ಲೇ ಟರ್ನ್ ಮಾಡ್ಬೋದು. ಸದೃತ ಅಂದರೆ ಗಟ್ಟಿ ಮತ್ತು ಸುರಕ್ಷಿತವಾದಂಥದ್ದು. ಇನ್ನೊಂದು ಮಲ್ಟಿ ಸ್ಪೀಡ್ ಆಯ್ಕೆಗಳು ಅಂದರೆ ತುಂಬ ಸ್ಪೀಡ್ಗಳು ಸಿಗುತ್ತೆ. ಬೈ ಡೈರೆಕ್ಷನಲ್ ಚಾಲನೆ ಅಂದರೆ ಎರಡು ಕಡೆನೂ ಸಹ ನೀವು ಡ್ರೈವ್ ಮಾಡ್ಬೋದು. ಈ ರೀತಿಯಾದಂಥ ಅನೇಕ ವಿಶೇಷತೆಗಳು ಈ ಒಂದು tractor ಅಥವಾ ಮೆಷಿನ್ ಅಂತ ಏನು ಹೇಳ್ತೀವಿ ಅಲ್ಲಿ ನೋಡಿ. ಡ್ಯುಯಲ್ ಗ್ರೌಂಡ್ ಕ್ಲಿಯರೆನ್ಸ್ ಯಾವ ರೀತಿ ಇದೆ ಅಂತ, ಎಷ್ಟು ಎತ್ತರ ಇದೆ ಗ್ರೌಂಡಿಂದ ನೋಡಿ. ಅದು ಚಿಕ್ಕ ವೀಲು ಮತ್ತು ದೊಡ್ಡ ವೀಲಿಗೆ ಅಬ್ಸರ್ವ್ ಮಾಡ್ಬೋದು ನೀವು. ಇದು ಬೇಕು ಅಂದರೆ ಚಿಕ್ಕ ವಿಡಿಯೋ ಸಹ ಇದೆ, ಅದನ್ನು ಹಾಕ್ತೀನಿ ಚಾನಲಲ್ಲಿ. ಮಲ್ಟಿ ಸ್ಪೀಡ್ ಆಯ್ಕೆಗಳಿದೆ, ಅಂದರೆ ಮಲ್ಟಿ ಸ್ಪೀಡ್ಗಳು ನಮಗೆ ಈ ಒಂದು ಟ್ರ್ಯಾಕ್ಟ್ರಲ್ಲಿ ಸಿಗುತ್ತೆ. ಬೈ ಡೈರೆಕ್ಷನಲ್ ಚಾಲನೆ ಅಂತ ಹೇಳಿದ್ನಲ್ಲ ನೋಡಿ, ಎರಡು ಕಡೆನೂ ಸಹ ನಾವು ಚಾಲನೆ ಮಾಡ್ಬೋದು ಈ ಒಂದು ಟ್ರ್ಯಾಕ್ಟರ್ನಲ್ಲಿ. ಸೊ ಬೈ ಡೈರೆಕ್ಷನ್ ಇದೊಂದು ಅತ್ಯಮ ಅತ್ಯಮೂಲ್ಯವಾದಂಥ ಅಥವಾ ಅಡ್ವಾಂಟೇಜು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ರೀತಿಯಾದಂಥ ಮುಖ್ಯವಾದ ಫೀಚರ್ಸು ಈ ಒಂದು ಟ್ರ್ಯಾಕ್ಟ್ರಲ್ಲಿದೆ.
ಈಗ ಅಪ್ಲಿಕೇಶನ್ ಏನಪ್ಪ, ಮುಖ್ಯವಾಗಿ ಏನಪ್ಪ ಇದು ಅಪ್ಲಿಕೇಶನ್ಸು? ಸಾಮಾನ್ಯವಾಗಿ ನಾವು ಮಾಮೂಲಿ ಟ್ರ್ಯಾಕ್ಟ್ರಲ್ಲಿ ಏನು ಮಾಡ್ತೀವಿ, ಹೊಲ ಉಳ್ತೀವಿ ಅಥವಾ ಮಣ್ಣೇರೋದು ಈ ರೀತಿಯಾಗೆಲ್ಲ ಮಾಡ್ತೀವಿ. ಬಟ್ ಇಲ್ಲಿ ಕಳೆ ಕೀಳೋದು, ಸಿಂಪರಣೆ ಮಾಡೋದು ಅಂದರೆ ಔಷಧಿ ಹೊಡೆಯೋದು ಸಹ ಮಾಡ್ಬೋದು, ಕೊಯ್ಲು ಮಾಡ್ಬೋದು. ಮುಖ್ಯವಾಗಿ ಕಳೆ ಕೀಳೋದು, ಔಷಧಿ ಹೊಡೆಯೋದು ಇದರಲ್ಲಿ ವಿಶೇಷವಾದಂತಹ ಫೀಚರ್ ಈ ಒಂದು ಟ್ರ್ಯಾಕ್ಟರ್. ಅಂದರೆ ಗಿಡಗಳು ಹೊಲದಲ್ಲಿ ಇದ್ದಾಗಲೂ ಸಹ ನಾವು ಕೆಲಸ ಮಾಡ್ಬೋದು ಅನ್ನೋದು ಇದರಲ್ಲಿ ಅತ್ಯುತ್ತಮವಾದಂತಹ ಅಡ್ವಾಂಟೇಜ್ ಸ್ನೇಹಿತರೆ. ಕಳೆ ಕೀಳೋದು ಹೆಂಗಪ್ಪ ಅಂದರೆ, ಕೋಡ್ನಿಂದಾಗಿ ನಮ್ಮ ಬೇಸಾಯದಲ್ಲಿ ಕಳೆ ಕೀಳೋದು ತುಂಬ ಸುಲಭ ಆಗಿದೆ. ಅಗಲ ಕಡಿಮೆ ಇರೋದ್ರಿಂದ ಇದು ಹತ್ರ ಹತ್ರದ ಸಾಲುಗಳಿಗೆ ನಡುವೆಲೂ ಅಂದರೆ ಓಡಾಡ್ಬೋದು ಅಂತ. ಅಂದರೆ ವಿಡ್ತ್ ಅಂತ ಏನು ಹೇಳ್ತೀವಿ ಅಥವಾ ಅಗಲ ಏನು ಹೇಳ್ತೀವಿ ಅದು ಕಡಿಮೆ ಇರೋದ್ರಿಂದ ಸಾಲುಗಳ ಮಧ್ಯದಲ್ಲೇ ಈ ಒಂದು tractor ಓಡಾಡ್ಬೋದು ಸ್ನೇಹಿತರೆ. ಇದರಿಂದ ಕಳೆ ಕೀಳೋದು ತುಂಬಾ ಈಸಿ. ಮತ್ತು ಇವತ್ತಿನ ಕಷ್ಟವಾದಂಥ ದಿನಗಳಲ್ಲಿ ಅಂದರೆ ಆಳು ಸಿಗಲ್ಲ, ಈ ರೀತಿಯಾದಂಥ ಇದರಲ್ಲಿ ನಮಗೆ ಈಸಿ. ಎರಡನೇದು ಬಂದು ಡ್ರಾ ಡ್ಯೂಯಲ್ ಗ್ರೌಂಡ್ ಕ್ಲಿಯರೆನ್ಸ್ ಅಂತ ಏನು ಹೇಳಿದ್ನಲ್ಲ ನಾನು ನಿಮ್ಗೆ ಆವಾಗಲೇ. ಡ್ಯೂಯಲ್ ಗ್ರೌಂಡ್ ಕ್ಲಿಯರೆನ್ಸ್ ಇರೋದ್ರಿಂದ ಬೆಳೀತಿರುವಂತಹ ಫಸಲು ಕೆಳಗಡೆ ಮೇಲೂ ಸಹ ಇದು ಓಡಾಡುತ್ತೆ. ಕಡಿಮೆ ಟರ್ನಿಂಗ್ ರೇಡಿಯಸ್ ಇದೆ, ಇದರಿಂದ ಜಾಗ ತುಂಬ ಚಿಕ್ಕ ಜಾಗದಲ್ಲಿ ತಿರುಗುತ್ತೆ. ಟೂ ವೇ ಹೈಡ್ರಾಲಿಕ್ಸ್ನಾಗಿ ನೀವು ಹಗೂರವಾಗಿ ಕಲ್ಟಿವೇಟರ್ನ ಸಹ ಆಳದವರೆಗೆ ಸಾಗಿ ಕಳೆಗಳನ್ನ ಕೀಳ್ಬೋದು. ಇನ್ನೊಂದು ಮುಖ್ಯವಾದದ್ದು ಸಿಂಪರಣೆ ಅಂದರೆ ಔಷಧಿ ಹೊಡೆಯೋದು. ಔಷಧಿ ಹೊಡೆಯೋಕ್ಕೆ ಇವಾಗ ನಮಗೆ ತುಂಬಾ ಕಷ್ಟ. ಮ್ಯಾನ್ಯುವಲ್ಲಾಗಿ ಔಷಧಿ ಹೊಡೆಯೋದು ಅಂತಂದರೆ ಭಾಳ ಕಷ್ಟ ಇದೆ ಸ್ನೇಹಿತರೆ. ಅದನ್ನು ಕ್ಯಾನ್ ಹಾಕ್ಕೊಂಡು ಅದನ್ನು ಪ್ರೆಸ್ ಮಾಡಿ ತುಂಬಾ ಕಷ್ಟ, ಸಾಲ್ ಬೈ ಸಾಲ್ ಹೋಗೋದು. ಬಟ್ ಈ ಟ್ರ್ಯಾಕ್ಟ್ರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ತುಂಬ ಇರೋದ್ರಿಂದ ನಾವೇ ಇಲ್ಲಿ ಅದರಲ್ಲಿ ಆಲ್ಮೋಸ್ಟು ಆ ಒಂದು ಸಾವಿರ ರೊಟೇಷನ್ ಪರ್ ಮಿನಿಟ್ ಇರೋದ್ರಿಂದ ಔಷಧಿಯನ್ನು ಸಹ ಸಿಂಪರಣೆ ಮಾಡ್ಬೋದು. ಅಗಲ ಕಡಿಮೆ ಇರೋದ್ರಿಂದ ಎರಡು ಕಡೆ ಎರಡು ಸಾಲುಗಳ ಮಧ್ಯದಲ್ಲೂ ಸಹ ಹೋಗುತ್ತೆ. ಡ್ಯುಯಲ್ ಗ್ರೌಂಡ್ ಕ್ಲಿಯರೆನ್ಸ್ ಅಂತ ನಾನು ಆಗಲೇ ಹೇಳಿದಾಗೆ, ಅದರಿಂದ ನಾವು ಚಿಕ್ಕ ಚಿಕ್ಕ ಕೆಳಗೆ ಬೆಳೀತಿರೋ ಬೆಳೆಗಳ ಬೆಳೆಗಳ ಮೇಲೂ ಸಹ ಓಡಾಡಿಸ್ಬೋದು ಈ ಒಂದು ಟ್ರ್ಯಾಕ್ಟರ್ನ. ಆ ಇಷ್ಟೆಲ್ಲ ಅಡ್ವಾಂಟೇಜ್ ಅಲ್ದೇ ಮತ್ತು ಇನ್ನೊಂದೇನಪ್ಪ ಅಂದರೆ ಕೊಯ್ಲು ಮಾಡೋದು ಅಂದರೆ ಕಟಾವು ಮಾಡೋದು ಅಥವಾ ಬೆಳೆ ಕಟಾವು ಮಾಡೋದಕ್ಕೋಸ್ಕರ ಸಹ ಈ ಒಂದು ಟ್ರ್ಯಾಕ್ಟರ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಅದು ಹೆಂಗಪ್ಪ ಸುಲಭವಾಗಿ ಮತ್ತು ಸುರಕ್ಷಿತವಾಗಿ ಈ ಒಂದು ಬೆಳೆ ಕಟಾವು ಮಾಡೋದು ಹೇಗೆ ಅಂತ ನಾವು ಯೋಚನೆ ಮಾಡ್ತಾ ಹೋದರೆ, ಸೊ ಸಿಂಪಲ್. ಬನ್ನಿ, ಇದಕ್ಕೊಂದು ಉತ್ತರ ಏನಪ್ಪ ಅಂದರೆ ಮುಖ್ಯವಾಗಿ ಇಲ್ಲಿ ಬೈ ಡೈರೆಕ್ಷನಲ್ ಅಂತ ಏನು ಹೇಳಿದ್ನಲ್ಲ, ಇದು ಸರ್ವಪ್ರಥಮ ಬೈ ಡೈರೆಕ್ಷನಲ್ ಡ್ರೈವಿಂಗ್ ಇರುವಂತಹ ಒಂದು ಮೆಷಿನ್ನು. ನೀವು ನಮ್ಮ ಅನುಸಾರಕ್ಕೆ ಅನು ಅನುಗುಣವಾಗಿ ಇದನ್ನು ಯೂಸ್ ಮಾಡ್ಬೋದು ಆಪ್ಷನ್ಸ, ಮತ್ತು ಸ್ಟೈಲಿಶ್ ಆಗಿ ಹ್ಯಾಂಡ್ಲು ಸಹ ಮಾಡ್ಬೋದು. ಸ್ಟೈಲಿಶ್ ಹ್ಯಾಂಡ್ಲಿರೋ ಸ್ಟೇರಿಂಗ್ ಇರೋದ್ರಿಂದ ಈಸಿಯಾಗಿ ನಾವು ಇದು ಮಾಡ್ಬೋದು. ಬೈ ಡೈರೆಕ್ಷನ್ ಅಂದರೆ ಎರಡು ಕಡೆ, ಆ ಕಡೆನೂ ಹೋಗ್ಬೋದು ಈ ಕಡೆನೂ ಹೋಗ್ಬೋದು ಅನ್ನೋ ಒಂದು ಅತ್ಯುತ್ತಮವಾದ ಟೆಕ್ನಾಲಜಿನ ಈ ಒಂದು ಟ್ರ್ಯಾಕ್ಟರ್ನಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇವೆಲ್ಲ ಭಾಳ ಅಡ್ವಾಂಟೇಜಿಕಲ್ ಅಂದರೆ ಈ ಬಂದಿರುವಂತಹ ರಿವ್ಯೂಸು ಟೆಕ್ನಿಕಲ್ ಇದರಲ್ಲಿ ನಮಗೆ ಗೊತ್ತಿರೋಂಥ ವಿಷಯಗಳು. ಸೊ ಇದು ಅದಲ್ದೇ ಇದನ್ನು ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ನೋಡ್ತಾ ಹೋದರೆ ನಾವು ಈ ಒಂದು ಟ್ರ್ಯಾಕ್ಟ್ರಲ್ಲಿ ಎಚ್ ಪಿ ಬಂದು ಹನ್ನೊಂದು ಪಾಯಿಂಟ್ ಒಂದಿದೆ. ಒಂದು ಸಿಲಿಂಡರ್ ಅಂದರೆ ಸಿಂಗಲ್ ಸಿಲಿಂಡರ್ ಇರುತ್ತೆ ಈ ಮೆಷಿನ್ನು. ಹಾಗೂ ಮ್ಯಾಕ್ಸಿಮಮ್ ಫಾರ್ವರ್ಡ್ ಸ್ಪೀಡ್ ಅಂತ ಏನು ಹೇಳ್ತೀವಿ, ಮುಂದೆ ಹೋಗೋಂಥ ಒಂದು ಸ್ಪೀಡು ಹದಿನಾರು ಪಾಯಿಂಟ್ ಏಳು ಅಂದರೆ ಅರೌಂಡ್ ಏಳು ಕಿ ಹದಿನೇಳು ಕಿಲೋಮೀಟ್ರ್ ಪರ್ ಅವರಲ್ಲಿ ಹೋಗುತ್ತೆ. ಮ್ಯಾಕ್ಸಿಮಮ್ ರಿವರ್ಸ್ ಅಂದರೆ ರಿವರ್ಸ್ ತೆಗಿಬೇಕಾದ್ರೆ ನಮಗೆ ಐದು ಅಂದರೆ ಆರು ಕಿಲೋಮೀಟ್ರ್ ಪರ್ ಅವರಲ್ಲಿ ಹೋಗುತ್ತೆ ಸ್ನೇಹಿತರೆ. ಬ್ರ್ಯಾಂಡು ನಾನು ಆಗಲೇ ಹೇಳಿದಾಗೆ ಸ್ವರಾಜು, ಮಾಡಲ್ ನೇಮ್ ಬಂದು ಕೋಡು, ಹಾಗೂ ಎಚ್ ಪಿ ಹೇಳಿದ್ನಲ್ಲ ಹನ್ನೊಂದು ಪಾಯಿಂಟ್ ಒಂದು. ಎಂಜಿನ್ ಬಂದು ಒಂದು ಸಿಂಗಲ್ ಸಿಲಿಂಡರ್ ಎಂಜಿನ್ನು, ಅದು ಒಂದು ಸಿಲಿಂಡರ್ ಅಂದರೆ ಸಿಂಗಲ್ ಸಿಲಿಂಡರ್ ಈ ಒಂದು ಟ್ರ್ಯಾಕ್ಟರ್ನ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಸ್. ಇದು ಅಲ್ಲದೆ ನಾವು ಇನ್ನೂ ಕೆಪಾಸಿಟಿ ಬಗ್ಗೆ ಮಾತಾಡ್ತಾ ಹೋದರೆ ಸಿ ಸಿ ಬಂದು ಡಿಸ್ಪ್ಲೇಸ್ಮೆಂಟ್ ಸಿ ಸಿ ಅಂತ ಏನು ಹೇಳ್ತೀವಿ ಅದಕ್ಕೆ ಮುನ್ನೂರ ಎಂಬತ್ತೊಂಬತ್ತು ಸಿ ಸಿ ಈ ಒಂದು ಇದರಲ್ಲಿ. ಎಂಜಿನ್ ಆರ್ ಪಿ ಎಮ್ ಬಂದು ಮೂರು ಸಾವಿರದ ಆರುನೂರು ಇರುತ್ತೆ. ನಂಬರ್ ಆಫ್ ಗೇರ್ಸು ಆರು ಮುಂದಿನ ಗೇರು ಮತ್ತು ಮೂರು ರಿವರ್ಸ್ ಗೇರ್ ಇದೆ ಸ್ನೇಹಿತರೆ. ಅಂದರೆ ಸಿಕ್ಸ್ ಫಾರ್ವರ್ಡ್ ಗೇರ್ಸ್ ಇದೆ ಮತ್ತು ತ್ರೀ ರಿವರ್ಸ್ ಗೇರ್ಸ್ ಇದೆ. ಮ್ಯಾಕ್ಸಿಮಮ್ ಪ ಫಾರ್ವರ್ಡ್ ಸ್ಪೀಡ್ ನಾನು ಆಗಲೇ ಹೇಳ್ದಾಗೆ ಹದಿನಾರು ಪಾಯಿಂಟ್ ಏಳು ಆರು ಕಿಲೋಮೀಟ್ರ್ ಪರ್ ಹವರು, ಅಂದರೆ ತುಂಬ ನಿಧಾನವಾಗಿ ಚಲಿಸುವಂಥ ಒಂದು ಯಂತ್ರ ಈ ಒಂದು ಕೋಡ್ tractor ಅಂತ ಏನು ಹೇಳ್ತೀವಿ ಸ್ವಜ ಸ್ವರಾಜ್ ಅವ್ರದ್ದು ಅದು. ಮತ್ತು ಮ್ಯಾಕ್ಸಿಮಮ್ ರಿವರ್ಸ್ ಸ್ಪೀಡ್ ಬಂದು ಐದು ಪಾಯಿಂಟ್ ಏಳು ಅಂದರೆ ಆರು ನಿಯರ್ಲಿ ಐದರಿಂದ ಆರು ಕಿಲೋಮೀಟ್ರ್ ಪರ್ ಅವರಲ್ಲಿ ಹೋಗ್ಬೋದು. Clutch type single clutch, dry diaphragm ಅಂತ ಹೇಳ್ತೀವಿ, ಇದು ಟೆಕ್ನಿಕಲ್ ಸ್ಪೆಸಿಫಿಕೇಷನ್ನು. ಲಿಫ್ಟಿಂಗ್ ಕೆಪಾಸಿಟಿ ಎಷ್ಟು ಮೇಲೆ ತತ್ತಪ್ಪ ಇದು ಅಂದರೆ ಇನ್ನೂರ ಇಪ್ಪತ್ತು ಕೆ ಜಿ. ಹೈಟ್ ಬಂದು ನೂರ ಹದಿನಾರು ಸೆಂಟಿಮೀಟ್ರ್ ಇದೆ. ವೀಲ್ ಬೇಸ್ ಬಂದು ನೂರ ನಲವತ್ತಾರು ಪಾಯಿಂಟ್ ಮೂರು ಸೆಂಟಿಮೀಟ್ರ್ ಇದೆ. ಹಾಗೂ tractor ವೆಯ್ಟು ಮ್ಯಾಕ್ಸಿಮಮ್ ಬಂದು ನಮಗೆ ನಾನ್ನೂರ ಐವತ್ತೈದು ಕೆ ಜಿ ಇದೆ ಸ್ನೇಹಿತರೆ. Brake type oil immerse brake ಬ್ರೇಕ್ಗಳು ಅಂದರೆ ಆಯಿಲ್ ಬ್ರೇಕ್ಗಳು ವೆರಿ ಸಖತ್ತಾಗಿರುತ್ತೆ. Steering mechanical steering. Tyre size ಬಂದು ನಾಲ್ಕು ಇಂಟು ಒಂಬತ್ತು ಇಂಚು ಹಾಗೂ ಫ್ರಂಟು ನಾಲ್ಕು ಇಂಟು ಒಂಬತ್ತು, ರೇರ್ ಬಂದು ಆರು ಇಂಟು ಹದಿನಾಲ್ಕು, ಅಂದರೆ ಮುಂದೆ ಚಿಕ್ಕದು ಮತ್ತು ಹಿಂದೆ ದೊಡ್ಡದು ಅಂತ ಈ ವಿಷಯ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಯೂಸ್ಫುಲ್ ಆದಂಥ ಮಾಹಿತಿ ಅಂತಲೇ ಹೇಳ್ಬೋದು. ನೀವು tractor ತಗೊಳ್ಳೋ ಪ್ಲ್ಯಾನ್ ಇದ್ದರೆ ಇದನ್ನೆಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ ಅಂತ ಹೇಳ್ತಾ, ರೇಟ್ ನಾನು ಆಗಲೇ ಹೇಳ್ದಾಗೆ ಒಂದು ಲಕ್ಷ ಅಥವಾ ಎರಡು ಲಕ್ಷದವರೆಗೂ ಇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಈ ವಿಷಯನ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ.